ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾವಣೆಯಿಂದ ಆಗುವಂತಹ ಪರಿಣಾಮಗಳು ಶುಭಾನ ಅಶುಭಾನ ಅನ್ನುವಂತಹ ವಿಚಾರ ತಿಳ್ಕೊತಾ ಇದ್ದೀವಿ. ಮುಖ್ಯವಾಗಿ ಧನುಸ್ ರಾಶಿಯವರಿಗೆ ಯಾವ ರೀತಿಯ ಒಂದು ಫಲಾಫಲಗಳು ಈ ಒಂದು ಶನಿಗ್ರಹ ಬದಲಾವಣೆಯಿಂದ ಆಗತ್ತೆ ಅನ್ನುವಂತಹದನ್ನು ತಿಳ್ಕೊಳ್ಳೋಣ. ನೋಡಿ, ಧನುಸ್ ರಾಶಿ ಧನುಸ್ ರಾಶಿಯಿಂದ ತೃತೀಯ ಸ್ಥಾನದಿಂದ ಅಂದರೆ ಶನಿ ನಿಮ್ಮ ರಾಶಿಯಿಂದ ತೃತೀಯ ಭಾಗ ಅಂದರೆ ಮೂರನೇ ಮನೆಯಿಂದ ಚತುರ್ಥ ಭಾಗಕ್ಕೆ ಅಂದರೆ ನಾಲ್ಕನೇ ಸ್ಥಾನ, ನಾಲ್ಕನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಧನುಸ್ಸು ರಾಶಿಯವರಿಗೆ ನಾಲ್ಕನೇ ಸ್ಥಾನದಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ದಿನಗಳು ಹೆಂಗಿರುತ್ತೆ, ಯಾವ ದಿನಾಂಕದಿಂದ ಈ ಒಂದು ಶನಿ ಪ್ರಾರಂಭಿಸ್ತಾನೆ ಮೀನ ರಾಶಿಯಲ್ಲಿ ಸಂಚಾರ ಮಾಡೋದಕ್ಕೆ, ಎಷ್ಟು ಕಾಲ ಇರ್ತಾನೆ, ಅಷ್ಟು ಸಮಯದಲ್ಲಿ ಯಾರಿಗೆಲ್ಲ ಈ ಒಂದು ಶನಿಯ ಪ್ರಭಾವ ಇರುತ್ತೆ, ಆ ಒಂದು ಪ್ರಭಾವಗಳು ಯಾವ ರೀತಿಯಲ್ಲಿ ಯಾವ ವಿಚಾರಗಳಲ್ಲಿ ಇರುತ್ತಪ್ಪ ಅನ್ನುವಂತಹದನ್ನು ತಿಳ್ಕೊಳ್ಳೋಣ. ನೋಡಿ, ಶನಿ ಮೀನ ರಾಶಿಗೆ ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ, ತದನಂತರ ದಿನಾಂಕ ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಏಳರಿಂದ ದಿನಾಂಕ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೆ ಈ ಎರಡೂ ಸಮಯಗಳಲ್ಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ ಶನಿ. ಹಾಗಾಗಿ ಈ ಒಂದು ಮೀನ ರಾಶಿಯಲ್ಲಿ ಮೂವತ್ತು ಡಿಗ್ರಿಗಳನ್ನು ಸಂಚಾರ ಮಾಡುವಂತಹ ಶನಿ ಹಂತ ಹಂತವಾಗಿ ಎರಡೂವರೆ ವರ್ಷಗಳ ಕಾಲ ಧನುಸ್ಸು ರಾಶಿಯವರಿಗೆ ಯಾರಿಗೆಲ್ಲ ಒಂದು ವೈಪರೀತ್ಯಗಳಾಗಲಿ ಪ್ರತಿಫಲಗಳಾಗಲಿ ಕೊಡುತ್ತೆ ಏನು ಅಂತ ನೋಡಿದ್ರೆ, ನೋಡಿ, ಬಹುಮುಖ್ಯವಾಗಿ ಇಲ್ಲಿ ನಾವು ಒಂದು ವಿಷಯ ಗಮನಿಸಬೇಕು. ಇಲ್ಲಿ ಶುಭ ಪ್ರಧಾನ ಅಶುಭ ಪ್ರಧಾನ ಅನ್ನುವಂತಹದ್ದು ಪ್ರಾರಂಭದಲ್ಲೇ ನಾವು ತಿಳ್ಕೋಬಹುದು. ಹೆಂಗಪ್ಪ ಅಂದರೆ, ನಿಮ್ಮ ರಾಶಾಧಿಪತಿ ಅಂದರೆ ಧನುಸ್ಸು ರಾಶಿಗೆ ಅಧಿಪತಿ ಗ್ರಹ ಗುರುಗ್ರಹ. ಹಾಗಾಗಿ ಗುರುಗ್ರಹಕ್ಕೆ ಇಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಶನಿಗ್ರಹಕ್ಕೆ ಸಮಾನವಾದಂತಹ ಸ್ಥಿತಿ ಇರುತ್ತೆ. ಅಂದರೆ ಇಲ್ಲಿ ಶತ್ರುನೂ ಅಲ್ಲ ಮಿತ್ರಾನೂ ಅಲ್ಲ, ಸಮಾನವಾದಂತಹ ಸ್ಥಿತಿಯಲ್ಲಿರ್ತಕ್ಕಂತಹ ಗ್ರಹಗಳು ಈ ಒಂದು ಎರಡೂ ಗ್ರಹಗಳು, ಗುರುಗ್ರಹ ಮತ್ತು ಶನಿಗ್ರಹ. ಹಾಗಾಗಿ ಈ ಒಂದು ನಾನು ತಿಳಿಸುವಂತಹ ಪ್ರತಿಯೊಂದು ವಿಷಯ ಕೂಡ ನಿಮಗೆ ಸಮಪ್ರಮಾಣದಲ್ಲಿರುತ್ತೆ, ಸಮಾನವಾದಂತಹ ರೀತಿಯಲ್ಲಿರುತ್ತೆ, ಕೆಡುಕು ಆಗಲ್ಲ, ಈ ಕಡೆ ಒಳ್ಳೆಯದು ಆಗಲ್ಲ ಅನ್ನುವಂತಹ ಸ್ಥಿತಿಯಲ್ಲಿರುತ್ತೆ. ಹಾಗಾಗಿ ಯಾವ ವಿಷಯಗಳಲ್ಲಿರುತ್ತೆ, ಯಾರಿಗೆಲ್ಲ ಇರುತ್ತೆ ಅಂತಂದ್ರೆ ನೋಡಿದ್ರೆ, ಬಹುಮುಖ್ಯವಾಗಿ ರಾಜಕೀಯ ನೇತರು ಯಾರೆಲ್ಲ ಇರ್ತೀರಾ ಅಂತಹ ಅವರಿಗೆ ಮತ್ತು ಧರ್ಮಕ್ಷೇತ್ರಗಳಲ್ಲಿ ಯಾರು ಕೆಲಸ ನಿರ್ವಹಿಸ್ತಾ ಇರ್ತೀರಾ ಅಂತಹ ಅವರಿಗೆ ವಿಶೇಷವಾಗಿ ಒಳಿತಾಗುವಂತಹದ್ದು, ಮತ್ತು ಧರ್ಮ ಕಾರ್ಯಗಳು ನಿರ್ವಹಿಸುವಂತಹ ವ್ಯಕ್ತಿಗಳಿಗೆ, ಮತ್ತು ಪೂಜನೀಯ ಸ್ಥಾನದಲ್ಲಿರ್ತಕ್ಕಂತಹ ಒಂದು ಸ್ಥಾನದಲ್ಲಿರ್ತಕ್ಕಂಥ ಸ್ವಾಮೀಜಿಗಳಾಗಿರ್ಬೋದು, ಸ್ವಾಮೀಜಿ ಮಠಗಳಿಗಾಗಿರ್ಬೋದು, ಈ ಒಂದು ಪ್ರತಿಫಲಗಳು ಸಿಗುವಂತಹದ್ದಿರತ್ತೆ. ಹಾಗಾಗಿ ಗುರುವಿನ ಫಲ, ಶನಿಯ ಫಲ, ಶುಭ ಫಲಗಳು ಯಾ ಯಾವೊಂದು ವಿಷಯಗಳಲ್ಲಿ ಇರುತ್ತೆ ಅಂತ ನಾವು ನೋಡಿದ್ರೆ ನೋಡಿ, ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಅನಿವಾರ್ಯ ಅವಶ್ಯಕತೆ ಅನ್ನುವಂತಹ ವಿಚಾರ ಅಂದರೆ ಧನ ಧನಸ್ಥಾನ ಅಂದರೆ ದುಡ್ಡಿನ ಸ್ಥಾನ. ದುಡ್ಡಿನ ವಿಚಾರದಲ್ಲಿ ವಿಶೇಷವಾಗಿ ತುಂಬ ಬದಲಾವಣೆಗಳು ಬರುತ್ತೆ. ನಿಮ್ಮ ಒಂದು ನಿಮ್ಮ ಕೆಲಸ ಕಾರ್ಯ, ವೃತ್ತಿ, ಉದ್ಯೋಗ ಎಲ್ಲದರಿಂದಲೂ ಕೂಡ ಶುಭ ಫಲಗಳನ್ನು ಪಡೆಯುವಂತಹದ್ದು, ದುಡ್ಡನ್ನು ಗ್ರಹಿಸುವಂತಹದ್ದು, ವಿಶೇಷವಾಗಿ ನಿಮ್ಮ ಸ್ವಸ್ಥಾನದಲ್ಲಿ ನಿಮ್ಮ ಸ್ವಂತಹ ಒಂದು ಸೊತ್ತುಗಳಿಂದ, ಆಸ್ತಿಗಳಿಂದ, ನಿಮ್ಮ ಒಂದು ಮನೆಯ ಕಡೆಯಿಂದ, ನಿಮ್ಮ ಸ್ವಸ್ಥಾನದ ಒಂದು ಜಮೀನುಗಳಿಂದ ಅಥವಾ ಒಂದು ಜಾಗದ ಫಲಗಳಿಂದ ನೀವು ಆದಾಯವನ್ನು ಗಳಿಸುವಂತಹದ್ದು, ದುಡ್ಡಿನ ರೂಪದಲ್ಲಿ ಪ್ರತಿಫಲಗಳನ್ನು ಗಳಿಸುವಂತಹ ಒಂದು ಅನುಕೂಲತೆಗಳು ವಿಶೇಷವಾಗಿ ಪಡೆಯುವಂತಹದ್ದಿರುತ್ತೆ ಧನುಸು ರಾಶಿಯವರಿಗೆ. ಆ ರೀತಿಯ ಶನಿಯ ಬಲ ಈ ವಿಷಯದಲ್ಲಿ ಫಲ ಕೊಡ್ತಾನೆ. ಇನ್ನು ಮುಖ್ಯವಾಗಿ ಒಂದು ಪ್ರಯತ್ನ ಕಾರ್ಯ ಬಲ, ವಿಶೇಷವಾಗಿ ನಿಮ್ಮ ಸ್ವಸ್ಥಾನದಲ್ಲಿ ಏನೇನೋ ಮಾಡಬೇಕು ಅನ್ನುವಂತಹ ಪ್ರಯತ್ನ ಕಾರ್ಯಗಳಿದೆ ಅನ್ನುವಂತಹ ವಿಚಾರವೆಲ್ಲವೂ ಕೂಡ ಆ ಪ್ರಯತ್ನಗಳಿಗೆ ಬಲ ತುಂಬತ್ತೆ. ಈ ಸಮಯದಲ್ಲಿ ಶನಿ ನಿಮ್ಮ ಪ್ರಯತ್ನಗಳಿಗೆ ಪರಿಪೂರ್ಣವಾದಂತಹ ಸಹಕಾರ, ಸಪೋರ್ಟ್ ನೀಡೋದ್ರಿಂದ ನಿಮಗೆ ವಿಶೇಷವಾದಂಥ ಶನಿ ಬಲ ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆ ನಿಮ್ಮ ಒಂದು ಮನೆಯ ಅಭಿವೃದ್ಧಿಪಡಿಸುವ ವಿಚಾರ ಆಗಿರ್ಬೋದು, ಮನೆ ಕಟ್ಟುವ ವಿಚಾರ ಆಗಿರ್ಬೋದು, ನಿಮ್ಮ ಸ್ವಸ್ಥಾನದ ಒಂದು ಸೊತ್ತುಗಳು, ಭೂಮಿಗಳು ಆಗಿರ್ಬೋದು, ಆ ಒಂದು ಜಮೀನುಗಳಲ್ಲಿ ವಿಶೇಷವಾದಂತಹ ಪ್ರತಿಫಲ ಸಿಗುವಂತಹ ಫಲಗಳನ್ನು ಪಡೆಯುವಂತಹದ್ದು, ಕೆಲಸಗಳನ್ನು ನಿರ್ವಹಿಸುವಂತಹದ್ದು, ಒಂದು ತೋಟಗಾರಿಕೆ ಮಾಡುವಂಥದ್ದಾಗಿರ್ಬೋದು, ಬೆಳೆಗಳು ಬೆಳೆಯುವಂತಹದ್ದಾಗಿರ್ಬೋದು, ಆ ಒಂದು ಜಾಗಗಳಲ್ಲಿ ಏನೋ ಒಂದು ಒಂದು ಪೋಲ್ಟ್ರಿ ಫಾರ್ಮ್ ಆಗಿರ್ಬೋದು ಅಥವಾ ಹೈನುಗಾರಿಕೆ ಆಗಿರ್ಬೋದು, ಒಂದು ಫ್ಯಾಕ್ಟ್ರೀಸ್ ನಿರ್ಮಾಣ ಮಾಡುವಂತಹದ್ದಾಗಿರ್ಬೋದು, ಈ ರೀತಿಯ ಒಂದು ಕ್ರಿಯೆಗಳಿಂದ ನಿಮ್ಮ ಪ್ರಯತ್ನ ಸಾಧನ ಸಾಧನೆಗೆ ವಿಶೇಷವಾಗಿ ಬಲ ತುಂಬತ್ತೆ ಇಲ್ಲಿ ಶನಿ ಕಡೆಯಿಂದ. ನೋಡಿ, ಶನಿ ಇಲ್ಲಿ ನಿಮಗೆ ತೊಂದರೆ ಮಾಡೋದಿಲ್ಲ, ಪ್ರಯತ್ನಗಳಿಗೆ ಬಲ ತುಂಬಿಸ್ತಾನೆ, ಆ ರೀತಿ ಫಲ ಕೊಡ್ತಾನೆ. ಮತ್ತೆ ವಿಶೇಷವಾಗಿ ಮಾತೃಕಾರಕರಿಗೆ ಯಾರೆಲ್ಲ ಅಣ್ಣ ತಮ್ಮಂದಿರಿದ್ದೀರಾ, ಅಕ್ಕ ತಂಗಿರಿದ್ದೀರಾ, ನೀವೆಲ್ರಿಗೂ ಸಹ ವಿಶೇಷವಾಗಿ ಪರಿಪೂರ್ಣವಾದಂತಹ ಒಂದು ಪ್ರಯತ್ನ ಕಾರ್ಯಗಳು ಜಯಿಸ್ತೀರಾ. ನೋಡಿ, ಯಾವುದೇ ರೀತಿಯ ಅಡ್ಡಿ ಆತಂಕಗಳಿರಲ್ಲ. ಕುಟುಂಬದಲ್ಲಿ ಏನೇನೋ ಸಾಧಿಸಬೇಕು ಅಂತಿರ್ತೀರಾ, ಆ ಒಂದು ವಿಷಯಗಳಲ್ಲಿ ನೀವೆಲ್ಲ ಒಟ್ಟುಗೂಡಿ ಆ ಒಂದು ಕೆಲಸಗಳನ್ನು ನಿರ್ವಹಿಸೋ ರೀತಿ, ಆ ಒಂದು ಪ್ರತಿಫಲಗಳನ್ನು ನಿರ್ವಹಿಸೋ ರೀತಿ, ಅದರಿಂದ ಫಲಭೋಗವನ್ನು ಪಡೆಯುವಂತಹ ರೀತಿ, ಇವೆಲ್ಲವೂ ಕೂಡ ನಿಮಗೆ ಸೂಕ್ಷ್ಮವಾಗಿ ಅನುಕೂಲಿಸುವಂತಹದ್ದು, ದೀರ್ಘಕಾಲಿಕವಾಗಿ ಫಲ ಕೊಡುವಂತಹದ್ದಿರುತ್ತೆ. ಹಾಗೆ ಧನುಸು ರಾಶಿಯವರಿಗೆ ಒಂದು ಪ್ರಯತ್ನದಿಂದ ಭಾತೃಕಾರಕರ ಎಲ್ರಿಗೂ ಕೂಡ ಸಾಧಿಸುವಂತಹ ಯೋಗ ಪ್ರಾಪ್ತಿ ಕೂಡ ಲಭಿಸುತ್ತೆ. ಇನ್ನು ವಿಶೇಷವಾಗಿ ನೀವು ಕೆಲಸ ಕಾರ್ಯ, ವೃತ್ತಿ ಉದ್ಯೋಗ ನಿರ್ವಹಿಸುವಂತಹ ಜಾಗಗಳಿಗೆ ಮತ್ತು ವಿವಾಹ ಆಗುವಂತಹ ವಿಚಾರಗಳಿಗೆ, ಶುಭ ಕಾರ್ಯಗಳು ಮಾಡುವಂಥ ವಿಚಾರಗಳಿಗೆ, ಧರ್ಮ ಕಾರ್ಯಗಳು ಮಾಡುವಂಥ ವಿಚಾರಗಳಿಗೆ ಮತ್ತು ಪುಣ್ಯಸ್ಥಳಗಳನ್ನು ದರ್ಶನ ಮಾಡಿ ಬರುವಂತಹ ಒಂದು ಭಾಗ್ಯದ ವಿಚಾರಗಳಿಗೆ ಶ್ರೇಷ್ಠವಾದಂತಹ ಫಲ ಸಿಗತ್ತೆ. ಮತ್ತು ಯಾರೆಲ್ಲ ರಾಜಕೀಯ ನೇತರಿರ್ತೀರಾ ಅಂತಹ ಅವರಿಗೆ ಶ್ರೇಷ್ಠವಾದಂತಹ ಸ್ಥಾನಮಾನಗಳು, ಸದವಕಾಶಗಳು, ಒಳ್ಳೆಯ ಉನ್ನತ ಸ್ಥಾನದ ಹುದ್ದೆಗಳು ಸಿಗುವಂತಹ ಒಂದು ಸದವಕಾಶ ಧನುಸ್ಸು ರಾಶಿಯವರಿಗಿರ್ತಕ್ಕಂತಹದ್ದು. ಹಾಗಾಗಿ ಇಲ್ಲಿ ಕೂಡ ಇಷ್ಟೂ ವಿಷಯಗಳಿಗೆ ಶನಿಯ ಒಂದು ಪ್ರತಿಫಲ ಅನುಕೂಲ ಪರಿಪೂರ್ಣವಾಗಿ ಲಭಿಸುತ್ತೆ. ಹಾಗಾಗಿ ಧನುಸ್ಸು ರಾಶಿಯವರಿಗೆಲ್ರಿಗೂ ಕೂಡ ಯಾವುದೇ ರೀತಿಯ ಶನಿಯ ಒಂದು ವೈಪರೀತ್ಯ ವ್ಯತ್ಯಯಗಳಿಲ್ಲ. ನಿಮ್ಮ ಒಂದು ಜಾತಕಗಳಲ್ಲಿ ನೀವು ಪರಿಶೀಲಿಸಿ ನೋಡಬೇಕಾಗಿರುತ್ತೆ. ಯಾಕೆಂದರೆ ಗೋಚಾರದಲ್ಲಿ ಧನುಸ್ಸು ರಾಶಿಯವರಿಗೆ ಚತುರ್ಥ ಭಾಗದಲ್ಲಿ ಈಗ ಎರಡೂವರೆ ವರ್ಷಗಳ ಕಾಲ ಸಂಚಾರ ಮಾಡುವಂಥ ಶನಿಯ ಒಂದು ವಿಚಾರದ ಬಗ್ಗೆ ನಾವು ತಿಳ್ಕೊಳ್ಳುವಂತಹದ್ದು ಈ ಒಂದು ವಿಷಯಗಳನ್ನು ತಿಳಿಸ್ತಾ ಇರ್ತಕ್ಕಂಥದ್ದಾಗಿರುತ್ತೆ. ನಿಮ್ಮ ಜಾತಕಗಳಲ್ಲೇನಾದರೂ ನಿಮ್ಮ ಧನುಸ್ಸು ರಾಶಿಯಿಂದ ಈ ಒಂದು ಶನಿಗ್ರಹವು ಷಷ್ಠಾಷ್ಟಮ ವ್ಯಯಸ್ಥಾನಗಳಲ್ಲಿ ಅಂತಂದರೆ ವೃಷಭ ರಾಶಿಯಲ್ಲಾಗಿರ್ಬೋದು, ಕಟಕ ರಾಶಿಯಲ್ಲಾಗಿರ್ಬೋದು, ವೃಶ್ಚಿಕ ರಾಶಿಯಲ್ಲಾಗಿರ್ಬೋದು ಅಥವಾ ಮೇಷರಾಶಿಯಲ್ಲಾಗಿರ್ಬೋದು ಏನಾದರೂ ಸಂಚಾರ ಮಾಡ್ತಾ ಇದ್ದರೆ ನಿಮ್ಮ ರಾಶಿಯಿಂದ ಶನಿ ಅಂತಹ ಜಾತಕಸ್ಥರು ತುಂಬ ತುಂಬಾ ಒಂದು ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿರುತ್ತೆ. ನಾನು ಹೇಳಿರ್ತಕ್ಕಂಥ ಇಷ್ಟೂ ವಿಚಾರಗಳ ಒಂದು ವಿಷಯದಲ್ಲಿ ಆವಾಗ ಶನಿ ದರ್ಶನ ಮಾಡಬೇಕು. ಶನಿದೇವರ ಮುಂದೆ ಎಳುಬತ್ತಿ ಬೆಳೆಸುವಂತಹದ್ದು ಮಾಡೋದ್ರಿಂದ ಈ ಒಂದು ವೈಪರೀತ್ಯಗಳ ನಿವಾರಣೆ ಆಗುತ್ತೆ. ಹಾಗಾಗಿ ಅಂಥ ಜಾತಕಸ್ಥರಿಗೆ ಆ ಒಂದು ಜಾಗಗಳಲ್ಲಿ ಶನಿ ಇದ್ದಾಗ ಗಮನಿಸುವಂತಹದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕಗಳನ್ನು ನೀವು ಪರಿಶೀಲಿಸೋದು ತುಂಬ ಉತ್ತಮ. ಯಾಕೆಂತಂದರೆ ಜಾತಕದಲ್ಲಿ ಶನಿಯ ಬಲ ಎಷ್ಟರ ಮಟ್ಟಿಗಿದೆ, ಎಷ್ಟು ಫಲ ಕೊಡ್ತಾ ಇದ್ದಾನೆ ಅನ್ನುವಂತಹದ್ದನ್ನು ನೋಡಬೇಕು. ಎಷ್ಟು ಡಿಗ್ರಿನಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ, ಎಷ್ಟು ಶಕ್ತಿಯುತವಾಗಿದ್ದಾನ, ವಕ್ರನಾಗಿದ್ದಾನ, ನೀಚನಾಗಿದ್ದಾನ, ಷಷ್ಠಾಷ್ಟಮ ವ್ಯಯಸ್ಥಾನದಲ್ಲಿದ್ದಾನ, ಈ ರೀತಿ ಇದ್ದಾಗ ನಾವು ಹೇಳಿರ್ತಕ್ಕಂಥ ಈ ಫಲಗಳೆಲ್ಲವೂ ಕೂಡ ವೈಪರೀತ್ಯಗಳಾಗ್ತಾ ಇದೆಯಾ ಅನ್ನುವಂತಹದನ್ನು ಗ್ರಹಿಸಬೇಕಾಗಿರುತ್ತೆ. ಆ ಸ್ಥಾನಗಳಲ್ಲಿದ್ದು ಆ ರೀತಿ ವೈಪರೀತ್ಯದಲ್ಲಿದ್ದರೆ ಪರಿಹಾರ ಮಾಡಿ ಸುಫಲ ಪಡಿತೀರಾ. ಆದರೆ ಸೊ ಗೋಚಾರದಲ್ಲಂತೂ ಸುಫಲ ಕೊಡುವಂಥ ಸ್ಥಿತಿಯಲ್ಲಿ ಇರ್ತಾನೆ ಶನಿದು, ವೈಪರೀತ್ಯ ಅಂತೂ ಇರೋದಿಲ್ಲ. ನಿಮ್ಮೆಲ್ರಿಗೂ ಕೂಡ ಪರಿಪೂರ್ಣವಾದಂತಹ ಒಂದು ಭಾಗ್ಯವನ್ನು ಶನಿಗ್ರಹ ಅನುಸ್ ಅನುಗ್ರಹಿಸಲಿ. ಶನಿದೇವರ ಒಂದು ಕೃಪೆ ನಿಮ್ಮ ಮೇಲೆ ಇರಲಿ, ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.